ಮುಳಬಾಗಿಲು ತಾಲೂಕಿನ ಎಲ್ಲ ವಾಲ್ಮೀಕಿ ಕುಲಬಾಂಧವರಿಗೆ ನಮಸ್ಕಾರ ಮಾಡ್ತಾ, ಈ ದಿನ ರಾಜೇನಹಳ್ಳಿ ನಮ್ಮ ಗುರುಗಳಾದಂಥ ರಾಜೇನಹಳ್ಳಿ ಪ್ರಸನ್ನಾನಂದ ಸ್ವಾಮೀಜಿಯವರು ಆಗಮಿಸಿದ್ದರು ಮುಳಬಾಗಿಲು ತಾಲೂಕಿಗೆ. ಬರುವ ತಿಂಗಳು ಫೆಬ್ರವರಿ ಎಂಟು ಒಂಬತ್ತನೇ ತಾರೀಕು, ಏಳು ಎಂಟಕ್ಕ
ಎಂಟು ಒಂಬತ್ತು.
ಎಂಟು ಒಂಬತ್ತನೇ ತಾರೀಕು ರಾಜೇನಹಳ್ಳಿಯಲ್ಲಿ ನಮ್ಮ ವಾಲ್ಮೀಕಿ ಜಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಕುಲಬಾಂಧವರಲ್ಲಿ, ವಾಲ್ಮೀಕಿ ಕುಲಬಾಂಧವರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಎಲ್ಲರೂ ಈ ಜಾತ್ರೆಗೆ ಆಗಮಿಸಿ, ನಮ್ಮ ವಾಲ್ಮೀಕಿ ಕುಲಬಾಂಧವರು ಆಗಮಿಸಿ ಈ ಜಾತ್ರೆಯನ್ನು ಯಶಸ್ವಿ ಮಾಡಬೇಕಂತೂ ತಮ್ಮ ಎಲ್ಲರಲ್ಲಿ ಮನವಿ ಮಾಡಿಕೊಳ್ತೇನೆ. ಅದೇ ರೀತಿ ಈ ದಿನ ನಮ್ಮ ಪ್ರಸನ್ನಾನಂದ ಸ್ವಾಮೀಜಿ ಅವರು ಮುಳಬಾಗಿಲು ತಾಲೂಕಿಗೆ ಭೇಟಿ ನೀಡಿದರು. ನಮ್ಮ ವಾಲ್ಮೀಕಿ ಕುಲಬಾಂಧವರು, ಅಧ್ಯಕ್ಷರು ಎಲ್ಲರೂ ಈ ದಿನ ಹಾಜರಾಗಿದ್ದರು. ಅದೇ ರೀತಿ ಈ ದಿನ ಅವರು ನಮ್ಮ ಸ್ವಾಮೀಜಿ ಅವರು ನಮ್ಮ ಹತ್ರ ಮಾತಾಡಿ ಈ ಜಾತ್ರೆ ಮಹತ್ವಕ್ಕೆ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ಕಮಿಟಿ, ಆ ಜಾತ್ರೆ ಕಮಿಟಿ ಅಂದರೆ ನಮ್ಮನ್ನು ನಮ್ಮ ನನ್ನ ಹೆಸರು ಜಿ ನಾರಾಯಣ ಸ್ವಾಮಿ ಅಂತ. ಜಿ ನಾರಾಯಣ ಸ್ವಾಮಿ ವಾಲ್ಮೀಕಿ ಜಾತ್ರೆ ಕಮಿಟಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಕೋಗ್ಲೇರ್ ಬಾಲಸುಬ್ರಹ್ಮಣ್ಯ ಅಂತ ಅವ್ರನ್ನ ಸದಸ್ಯರನ್ನಾಗಿ ಮಾಡಿದ್ದಾರೆ. ಬಟೋರಲ್ಲಿ ರಾಮಕೃಷ್ಣ ಅವ್ರನ್ನ ಸದಸ್ಯರನ್ನಾಗಿ ಮಾಡಿದ್ದಾರೆ. ಬಿಕ್ನಳ್ಳಿ ರಾಜು ಮತ್ತು ಕೇಶವ, ನಲ್ಲಾಂಡಲ್ಲಿ ಕೇಶವ ಅವರು, ಮತ್ತು ಚಿಗ್ಗುಟ್ಟಲ್ಲಿ ರಘುಪತಿ ಅವರು, ಅದೇ ನೆಂಗ್ಲಿ ಮೋಹನ್ ಅವರು, ಒಂದು ಹತ್ತು ಹದಿನೈದು ಜನನ ಈ ಕಮಿಟಿಯನ್ನು ಮಾಡಿದ್ದಾರೆ ನಮ್ಮ ಗುರುಗಳು ಬಂದು. ಎಲ್ರಿಗೂ ಕಗ್ಗನಹಳ್ಳಿ ಚಲಪತಿ ಅವರು, ಮತ್ತು ಈ ದಿನ ಕಾರಣಾಂತರದಿಂದ ನಮ್ಮ ವಾಲ್ಮೀಕಿ ಜನಾಂಗದವರು ಬೇರೆ ಕಡೆ ಹೋಗಿರ್ಬೋದು, ಎಲ್ರಿಗೂ ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರಲ್ಲಿ ಗಮನ ತಿಳ್ಕೊಳ್ಳಿ. ಎಲ್ಲರೂ ಎಂಟು ಒಂಬತ್ತಕ್ಕೆ ಬರೋ ತಿಂಗಳು ಫೆಬ್ರವರಿ ಎಂಟು ಒಂಬತ್ತಕ್ಕೆ ವಾಲ್ಮೀಕಿ ಜಾತ್ರೆ ಆರನೇ ವರ್ಷ ಆರನೇ ವರ್ಷ ವಾಲ್ಮೀಕಿ ಜಾತ್ರೆಗೆ ನಮ್ಮ ತಾಲೂಕಿನ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಹೋಗಿ ಆ ಜಾತ್ರೆಯನ್ನು ಭಾಗವಹಿಸಿ ಯಶಸ್ವಿ ಮಾಡಬೇಕಂತ ಎಲ್ರಿಗೂ ನಮ್ಮ ತಾಲೂಕಿನ ಎಲ್ಲ ವಾಲ್ಮೀಕಿ ಜನ ನಮಸ್ಕಾರ ಮಾಡ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಷ್ಟು ಜನ ಹೋಗ್ತೀರ?
ನಾವು ನಾವು ನಮ್ಮ ಗುರುಗಳು ನಮ್ಮ ಗುರುಗಳು ನಮ್ಮ ಅಧ್ಯಕ್ಷರು ಎಲ್ಲ ಮಾತಾಡಿದಾಗೆ ನೋಡೋ ಒಂದು ಐನೂರು ಜನ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಐನೂರು ಜನ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ದೀವಿ.
ಆದರೆ ನೋಡೋಣ, ನಮ್ಮ ಎಲ್ರಿಗೂ ಮೆಸೇಜ್ ಕೊಡ್ತಾ ಇದ್ದೀವಿ. ಇಲ್ಲಿ ಬಂದಿರೋರಿಗೂ ಬರದೇ ಇರೋರಿಗೂ ಎಲ್ರಿಗೂ ಮೆಸೇಜ್ ಕೊಡ್ತೀವಿ. ಆದಷ್ಟು ನಮ್ಮ ತಾಲೂಕಿನಲ್ಲಿ, ನಮ್ಮ ಡಿಸ್ಟಿಕ್ಕಲ್ಲೇ ಆ ಎಷ್ಟು ಎಷ್ಟು ಜನಸಂಖ್ಯೆಯಲ್ಲಿ, ಆದಷ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕು ಮುಳಬಾಗಿಲು ತಾಲೂಕಿನಿಂದ ಹೋಗಬೇಕು ಅಂತ ನಾವು ತಿಳಿಸ್ತೀವಿ, ಹೋಗ್ತೀವಿ.
ಈ ಒಂದು ಏನು ಇವತ್ತು ವಾಲ್ಮೀಕಿ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಪರಮ ಪೂಜ್ಯ ಜಗದ್ಗುರುಗಳಾದಂಥ ಪ್ರಸನ್ನ ಸ್ವಾಮೀಜಿಯವರು ಈ ಒಂದು ಮುಳಬಾಗಿಲು ತಾಲೂಕಿಗೆ ನೂರ ಐವತ್ತಾರನೇ ತಾಲೂಕಾಗಿ ಆಗ ಆಯ್ಕೆ ಮಾಡಿಕೊಂಡು ಈ ತಾಲೂಕಿಗೆ ಆಗಮಿಸಿ ನಮ್ಮನ್ನು ಈ ಸಮಾಜದ ಮುಖಂಡರನ್ನ ವಾಲ್ಮೀಕಿ ಜಾತ್ರಾ ಮಹೋತ್ಸವಕ್ಕೆ ಆಹ್ವಾನಿಸಿದ್ದಾರೆ. ಆ ಆಹ್ವಾನಕ್ಕೆ ನಾವೆಲ್ಲ ಹೂಗೊಟ್ಟು ಎಂಟು ಒಂಬತ್ತು ಏನು ರಾಜ್ಯ ಮಟ್ಟದಲ್ಲಿ ಜಾತ್ರಾ ನಡೆಯುತ್ತೆ. ಹರಿಹರ ತಾಲೂಕು ರಾಜನಹಳ್ಳಿಯಲ್ಲಿ ಗುರುಪೀಠದಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಆ ಗುರುಪೀಠ ಆ ಜಾತ್ರಾ ಮಹೋತ್ಸವಕ್ಕೆಲ್ಲ ಈ ತಾಲೂಕಿನಿಂದ ಸುಮಾರು ಐನೂರು ಐದು ಐನೂರು ಜನ ಈ ಸಮಾಜ ಮುಖಂಡರು ಭಾಗವಹಿಸ್ತಾ ಇದ್ದೀವಿ. ಹಾಗೆ ಈ ಒಂದು ಸಮಾಜದ ಎಲ್ಲ ಸುಮಾರು ಹಬ್ಬ ಹರಿದಿನಗಳಿರೋದ್ರಿಂದ ಸ್ವಲ್ಪ ಮುಖಂಡರು ಸಹ ಗೈರಾಜರಾಗಿದ್ದರು, ಬಂದಿದ್ದರು. ಅದರಲ್ಲಿ ಸ್ವಲ್ಪ ಎಲ್ಲ ಕೆಲವು ಮುಖಂಡರು ಗೈರಾಜ ಕೆಲವು ಊರಿನೆಲ್ಲ ಜ ಊರಿನಲ್ಲಿ ಸಂಕ್ರಾಂತಿ ಹಬ್ಬ ವಿಶೇಷವಾಗಿರೋದ್ರಿಂದ ಸ್ವಲ್ಪ ತಡವಾಗಿ ಬಂದಿದ್ದಾರೆ. ಅವ್ರಿಗೂ ಸಹ ಇವು ಮುಖಾಂತರ ಆಹ್ವಾನಿಸ್ತಾ ಇದ್ದೀವಿ. ಯಾರು ಈ ಒಂದು ಸಮಾಜಕ್ಕೋಸ್ಕರ ಈ ವಾಲ್ಮೀಕಿ ಜನಾಂಗ, ಎಸ್ ಸಿ ಎಸ್ ಟಿ ಜನಾಂಗಕ್ಕೋಸ್ಕರ ಈ ಮೂರರಿಂದ ಏಳು ಪರ್ಸೆಂಟ್ ರಿಸರ್ವೇಷನ್ಗೋಸ್ಕರ ಇನ್ನೂರ ಐವತ್ತ್ಮೂರು ದಿವಸ ಸತತವಾಗಿ ಧರಣಿ ಮಾಡಿ ಈ ಒಂದು ಮೀಸಲಾತಿಯನ್ನು ಗೆಲ್ಲಿಸ್ಕೊಟ್ಟಂಥ ಮಹಾನ್ ಭಾವರು ಈ ತಾಲೂಕು ಬಂದು ನಮ್ಮನ್ನು ಕರೆದಿದ್ದಾರೆ. ಅವ್ರ ಮಾತಿಗೆ ಅವ್ರು ನಮ್ಮ ತಾಲೂಕಿನ ದೇವ್ ನಮ್ಮ ತಾಲೂಕು ಬಂದಿದ್ದು ದೇವ್ರು ಬಂದಂಗಾಯಿತು. ಅವ್ರ ಮಾತು ಹೂಗೊಟ್ಟು ಎಲ್ಲ ನಾವು ಸಮಾಜ ಮುಖಂಡರೆಲ್ಲ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಹೋಗ್ತಾ ಇದ್ವಿ.